ನೀವು ಯಾರಾದರೂ ಶಿಲ್ಪಿ ಆಗಬೇಕು ಅಂದರೆ, ಯಾರಾದರೂ ಯುವಕರು ನಾವು ಇದನ್ನು ಕಲಿಬೇಕು ಅಥವಾ ನಾವು ಈ ಉದ್ಯಮ ಕಲಿಬೇಕು ಅನ್ನೋ ಆಸಕ್ತಿ ನಿಮಗಿದ್ರೆ ಇವರು ನೀವು ಸಂಪರ್ಕಿಸಬಹುದು. ದಯವಿಟ್ಟು ಡಿಸ್ಕ್ರಿಪ್ಷನ್ನಲ್ಲಿ ಇವ್ರ ನಂಬರ್ ಹಾಕಿರ್ತೀವಿ, ಸೊ ಇವರನ್ನು ನೀವು ಸಂಪರ್ಕಿಸಬಹುದು. ಓಕೆ, ಕೆನರಾ ಬ್ಯಾಂಕ್ ಅವರು ಮಾಡುವಂಥ ಒಂದು ಸಾಮಾಜಿಕ ಸೇವೆ ಏನಂದ್ರೆ, ಶಿಲ್ಪ ಉದ್ಯಮದಲ್ಲಿ ಯಾರಾದರೂ ಕಲಿಬೇಕು ಅನ್ನೋ ಯುವ ಮನಸ್ಸುಗಳಿಗೆ ಟ್ರೈನಿಂಗ್ ಕೊಡ.
ಹೌದು, 3 ಕಡೆ ಇದೆ ಗುರುಗಳೇ. ಈ ಕೆಲಸ ಮಾಡೋ ಟ್ರೈನಿಂಗ್ ಸೆಂಟರ್ಗಳು 3 ಕಡೆ ಇತ್ತು.
ಓಕೆ,
ಕಲ್ಲಿಂದು, ಮರದ್ದು, ಪಂಚಲೋಹದ್ದು.
ಕಲಿಸ್ತಾರೆ.
ಇದು ಸುಂಕದಕಟ್ಟೆ ನೀಲಗಿರಿ ತೋಪು, ಸೊಲ್ಲಾಪುರಮ್ಮ ಟೆಂಪಲ್ ನಿಯರೆಸ್ಟ್ ಗುರುಗಳೇ. Mount theatre back side road, Sriranga metal art work ಅಂತ ಹೇಳ್ಬಿಟ್ಟು ಗುರುಗಳೇ. ಇಲ್ಲ ಮೇನ್ ರೋಡಲ್ಲೇ ಕಾಣುತ್ತೆ ಗುರುಗಳೇ.
ಓಕೆ ಓಕೆ
ದೇವಸ್ಥಾನದೆಲ್ಲ ವಾಸ್ಕಲ್ದೆಲ್ಲ ಬರುತ್ತಲ್ಲ ಗುರುಗಳೇ, ಪ್ರಭಾವಳಿಗಳು, ಈ ಶೀಟ್ ಮೆಟಲ್ಲು, ಕವಚಗಳು, ಸಿಲ್ವರು, ಹಿತ್ತಾಳೆ, ಬೆಳ್ಳಿ, ಚಿನ್ನದ್ದು 3 ಥರ ಅದು ಮಾಡ್ತೀವಿ ಗುರುಗಳೇ.
ಓಕೆ, ಹಾಂ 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 ಹಾಂ. ನಮಸ್ಕಾರ ನನ್ನ ಅಧ್ಯಾತ್ಮ ಬಂಧುಗಳೇ, ಇವತ್ತೊಂದು ವಿಶೇಷವಾದ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಸಾಮಾನ್ಯವಾಗಿ ನಮ್ಮಲ್ಲಿ ಬದುಕಿನ ಬಗ್ಗೆ ನಾನಾ ದೂರುಗಳನ್ನು ಹೇಳೋ ಹುಡುಗರನ್ನು ನೋಡಿದ್ದೀವಲ್ಲ, ಕೆಲಸ ಸಿಕ್ಕಿಲ್ಲ, ಅಥವಾ ನನಗೆ ದೇವರ ಅನ್ಯಾಯ ಮಾಡಿಬಿಟ್ಟ, ಅಥವಾ ನಾನಾ ರೀತಿಯಲ್ಲಿ ಬದುಕಿನ ಬಗ್ಗೆ ದೂರು ಹೇಳೋರನ್ನು ನೋಡಿದ್ದೀವಿ. ನನಗೇನನ್ಸೋದು ಯಾವಾಗಲೂ ಬದುಕಲ್ಲಿ ಏನೋ ಒಂದು ಸ್ವಂತ ಉದ್ಯೋಗ ಮಾಡಲಿಕ್ಕೆ ಅಥವಾ ಸ್ವಂತ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದು ಚಿಕ್ಕ ಆಲೋಚನೆ ಮಾಡೋದು ಕೂಡ ಒಂದು ಸಾಧನೆ ಹೌದು. ಸೊ ಆ ನಿಟ್ಟಿನಲ್ಲಿ ಒಬ್ಬರು ವಿಶೇಷವಾದ ವ್ಯಕ್ತಿ ಮತ್ತು ಒಂದು ವಿಶೇಷವಾದ ಉದ್ಯಮದ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ಲೋಹ ಶಿಲ್ಪ ಉದ್ಯಮ. ನೋಡಿ, ಸಾಮಾನ್ಯವಾಗಿ ನೀವು ಶಿಲ್ಪಿಗಳ ಬಗ್ಗೆ ಕೇಳಿದ್ದೀರಿ ಅಲ್ವಾ? ಅದರಲ್ಲೂ ನಾನಾ ವಿಧದ ಶಿಲ್ಪಿಗಳಿದ್ದಾರೆ. ಮರದ ಶಿಲ್ಪಿಗಳು, ಕಲ್ಲಿನ ಶಿಲ್ಪಿಗಳು, ಲೋಹದ ಶಿಲ್ಪಿಗಳು, ನಾನಾ ರೀತಿಯಲ್ಲಿದ್ದಾರೆ. ಸೊ ಅದರಲ್ಲಿ ಒಬ್ಬರು ಇವತ್ತು ನನ್ನ ಜೊತೆ ಇದ್ದಾರೆ. ನೀವೊಂದು ವೇಳೆ ಇಲ್ಲಿ ನಿಮಗೊಂದು ಬಿಸ್ನೆಸ್ ಐಡಿಯಾ ಸಿಗುತ್ತೆ, ಇಲ್ಲಿ ನಿಮಗೊಂದು ಬದುಕಿನ ಬಗ್ಗೆ ಓಕೆ ಇನ್ನು ನಾನು ಏನಾದರೂ ಮಾಡಬೇಕು ಅಥವಾ ನಾನೊಬ್ಬ ಶಿಲ್ಪಿ ಆಗಬೇಕು ಅಂದರೆ ಏನೇನು ಪ್ರೋಸೆಸ್ ಇದೆ, ಅದನ್ನು ಹೇಗೆ ಕಲಿಬೋದು, ಅದಕ್ಕಿರೋ ವೇದಿಕೆ ಏನು, ಅದಕ್ಕೆಲ್ಲ ಅವಕಾಶ ಇದೆ, ಯಾರ ಬಳಿ ಹೋಗಬೇಕು, ನಾನಾ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗುತ್ತೆ. ಇವತ್ತು ನಮ್ಮ ಜೊತೆ ಇರೋದು ಶ್ರೀಯುತ ದಿನೇಶ್ ಆಚಾರ್ ಅವರು. ನಮಸ್ಕಾರ.
ನಮಸ್ಕಾರ ಗುರುಗಳೇ. ನಮಸ್ಕಾರ.
ನೋಡಿ, ಇವರು ನಮ್ಮ ಆಶ್ರಮದ ವೀಕ್ಷಕರು ಕೂಡ ಹೌದಾ? ಆಶ್ರಮ ಚಾನಲ್ ನೋಡ್ತೀರಾ?
ಹೌದು ಗುರುಗಳೇ, ಹೌದು, ನೋಡ್ತಾ ಇರ್ತೀನಿ ಗುರುಗಳೇ, ನಿಮ್ಮ ಚಾನಲ್ ನೋಡ್ತಾ ಇರ್ತೀನಿ ನಾನು ಸದಾ ಯಾವಾಗಲೂ.
ಯಾವಾಗ್ಲಿಂದ ನೋಡ್ತೀರಿ?
ನಾನು 3 ವರ್ಷದಿಂದ ನೋಡ್ತಾ ಇದ್ದೀನಿ ಗುರುಗಳೇ.
3 ವರ್ಷದಿಂದ.
ಹೌದು ಗುರುಗಳೇ, ಹೌದು, 3 ವರ್ಷದಿಂದ ತುಂಬ ಒಂದು ಎಪಿಸೋಡ್ ಬಿಡ್ದಂಗೆ ನೋಡ್ತೀನಿ ಗುರುಗಳೇ.
ಹೌದಾ?
ಸ್ವಲ್ಪ ಕೆಲಸ ಬ್ಯುಸಿ ಇದ್ದಾಗ ಫ್ರೀ ಮಾಡ್ಕೊಂಡು ನಿಮ್ಮ ಕಾರ್ಯಕ್ರಮ ನೋಡ್ತಾ ಇರ್ತೀನಿ ಗುರುಗಳೇ. ನಾನು ದಿನೇಶ್ ಆಚಾರ್ ಅಂತ ಹೇಳ್ಬಿಟ್ಟು ಗುರುಗಳೇ.
ಓಕೆ, ನಿಮ್ಮ ಹೆಸರು ದಿನೇಶ್ ಆಚಾರ್. ಓಕೆ, ಈ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಿರುವಂಥದ್ದು?
ಹೌದು, ಈ ಕೆಲಸ ನಾನು 10 ವರ್ಷ ಆಯಿತು ಗುರುಗಳೇ. ನಾನು SLC ಮುಗ್ದಿದ ತಕ್ಷಣವೇ ಈ ಕೆಲಸ ಶುರು ಮಾಡಿದ್ದು ಗುರುಗಳೇ. ನಾನು ಒಂದು 10 ವರ್ಷ ಆಗಿದೆ ಗುರುಗಳೇ ನಾನು ಈ ಕೆಲಸಕ್ಕೆ.
ತಂದೆಯವರು ಯಾರಾದರೂ ಈ ಕೆಲಸ ಮಾಡ್ತಿದ್ರ?
ಇಲ್ಲ ಗುರುಗಳೇ, ಇಲ್ಲ ಇಲ್ಲ, ಮೂಲತಃ ನಮ್ಮ ಪರಂಪರೆಯಿಂದನೇ ಸ್ಟಾರ್ಟ್ ಆಗಿರೋದು ಗುರುಗಳೇ.
ಓಕೆ, ಏನು ನಿಮ್ಮ ಕೆಲಸ ಅದನ್ನು ಹೇಳಿ.
ಗುರುಗಳೇ, ನಮ್ಮದು ಶೀಟ್ ಮೆಟಲ್ ಈಗ ಬಾಗಿಲಿಗೆ ವಾಸ್ಕಲ್ಗೆಲ್ಲ, ದೇವಸ್ಥಾನದೆಲ್ಲ ವಾಸ್ಕಲ್ದೆಲ್ಲ ಬರುತ್ತಲ್ಲ ಗುರುಗಳೇ, ಪ್ರಭಾವಳಿಗಳು, ಈ ಶೀಟ್ ಮೆಟಲ್ಲು, ಕವಚಗಳು, ಸಿಲ್ವರು, ಹಿತ್ತಾಳೆ, ಬೆಳ್ಳಿ, ಚಿನ್ನದ್ದು ಮೂರು ಥರ ಅದು ಮಾಡ್ತೀವಿ ಗುರುಗಳೇ.
ಓಕೆ. ಹಾಂ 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 ಹಾಂ.
ನಮ್ದು ಆ ಥರ ಡಿಸೈನ್ಸ್ ಕೆಲಸ ಗುರುಗಳೇ.
ಹೌದಾ?
ಹೌದು ಗುರುಗಳೇ, ಹೌದು.
ಓಕೆ. ನೀವು ಅಂದರೆ ನೀವು ಮಾಡೋ ಕೆಲಸ ಅಥವಾ ಅವುಗಳನ್ನು ಎಲ್ಲೆಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ?
ಜಾಸ್ತಿ ಆಲ್ಮೋಸ್ಟ್ ಟೆಂಪಲ್ ಇದರಲ್ಲಿ ದೇವ್ರ ಹತ್ರನೇ ಜಾಸ್ತಿ ಯೂಸ್ ಆಗೋದು ಗುರುಗಳೇ.
ಓಕೆ.
ಟೆಂಪಲ್ ದಾರಾಬಂಧಗಳು, ವಾಸ್ಕಲ್ಗಳು, ಕವಚಗಳು, ಪ್ರಭಾವಳಿಗಳು, ಹಿಂದ್ಗಡೆ ಪ್ರಭಾವಳಿ ಇಡೋದಕ್ಕೆ ಎಲ್ಲ ಥರ ಆಲ್ಮೋಸ್ಟ್ ದೇವಸ್ಥಾನದ ಕೆಲಸಗಳು ಜಾಸ್ತಿ ಗುರುಗಳೇ.
ಹ್ಮ್ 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 ಹ್ಮ್. ದೇವಸ್ಥಾನದ ಕೆಲಸಗಳು, ಮನೆ ಮನೆ ಕೆಲಸಗಳು ಇರ್ತವ ಏನಾದರೂ?
ದೇವಸ್ಥಾನದೇ ಜಾಸ್ತಿ ಗುರುಗಳೇ. ಮನೆ ಕೆಲಸ ಇರ್ತದೆ ಗುರು.
ಏನೇನು?
ಈ ಬ್ರಾಸ್ ಐಟಮ್ ಮನೆದು ಏನೇನು ಡಿಸೈನ್ ಬರುತ್ತೆ, ಈ ಮೇನ್ ಡೋರ್ಗೆ, ಕೆಳಗಡೆ ವಾಸ್ಕಲ್ಗೆ ಬ್ರಾಸ್ ಏನೇನು ಡಿಸೈನ್ಸ್ ಏನೇನು ಬರುತ್ತೆ ಅದನ್ನು ಇರ್ತದೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್.
ಅದು ಇರುತ್ತೆ, ಅದು ಮಾಡ್ತೀವಿ ಗುರುಗಳೇ ನಾವು.
ಅದು ಇರುತ್ತೆ. ಓಕೆ. ನೀವು ಎಷ್ಟು ಜನ ಸೇರ್ಕೊಂಡು ಮಾಡ್ತಿರೋದು ಇದು?
ನಾನು ನಮ್ಮ ಬ್ರದರು 3 ಜನ ಇದ್ದೀವಿ ಗುರುಗಳೇ.
ನಿಮ್ಮ ಮನೆಯವರು ಇಬ್ಬರು ಇದ್ದೀರಾ?
ನಮ್ಮ ಮನೆಯವರೇ ಇಬ್ರು ಇದ್ದೀವಿ ಗುರುಗಳೇ ನಾವು.
ಇನ್ನೊಬ್ರು ದೊಡ್ಡಪ್ಪ ಚಿಕ್ಕಪ್ಪ ಮಕ್ಳಿದ್ದೀರಿ, ಇನ್ನೊಬ್ರು ಇದ್ದಾರೆ?
ದೊಡ್ಡಪ್ಪ ಚಿಕ್ಕಪ್ಪ ಮಗ ಒಬ್ಬನ್ನ ನಮ್ಮ ಜೊತೆಗೇನೆ ಈಗ ಕಲಿಸ್ತಾ ಇದೀವಿ ಗುರುಗಳೇ.
ಕಲಿಸ್ತಾ ಇದ್ದೀರಿ.
ಒಳ್ಳೆ ಬಿಸ್ನೆಸ್ ಇರೋದ್ರಿಂದ ಸ್ವಲ್ಪ ಕಲಿಸ್ತಾ ಇದೀವಿ ಗುರುಗಳೇ, ಮಾಡ್ತಾ ಇದ್ದೇನೆ.
ಹೌದಾ? ಸ್ವಂತ ಉದ್ಯೋಗದ ಬಗ್ಗೆ ಖುಷಿ ಇದೆ.
ತುಂಬಾ ಖುಷಿ ಇದೆ ಗುರುಗಳೇ.
ಹೌದಾ? ನೀವು ಬೇರೆಯವ್ರ ಕೈ ಕೆಳಗಡೆ ಯಾವಾಗಾರು ಕೆಲಸ ಮಾಡಿದ್ದೀರಾ?
ಮಾಡಿದೀವಿ ಗುರುಗಳೇ, ಮಾಡಿದೀವಿ ಗುರುಗಳೇ.
ಮಾಡಿದ್ದೀರಾ?
ಒಂದು ಸ್ಟಾರ್ಟಿಂಗು ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದಿದ ತಕ್ಷಣನೇ ಒಂದು 3 ವರ್ಷ 4 ವರ್ಷ ಸ್ವಲ್ಪ ಬಿಸ್ನೆಸ್ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಟೆಕ್ನಿಕ್ ಬರೋದ್ರಿಂದ ಸ್ಟಾರ್ಟಿಂಗ್ಗೋಸ್ಕರ ಗೊತ್ತಾಗಲ್ಲ ಗುರುಗಳೇ, ಯಾವುದು ಏನು ರೇಟ್ ಇದೆ, ಎಲ್ಲಿ ಸಿಗುತ್ತೆ, ಏನು ಮೆಟೀರಿಯಲ್ ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಾಗಲ್ಲ ಗುರುಗಳೇ.
ಓಕೆ. ಹಾಂ. ಓಕೆ.
ಅದರಿಂದ ಸ್ವಲ್ಪ ಬೇರೆ ಓನರ್ ಹತ್ರ ಕೆಲಸ ಮಾಡಿದಾಗ ಸ್ವಲ್ಪ ಐಡಿಯಾಸ್ ಬರುತ್ತೆ ಕೆಲವೊಂದು ನಮಗೆ ಟೆಕ್ನಿಕಲಿ.
ಓ, ಅಂದ್ರೆ ಇದೇ ಕೆಲಸವನ್ನು ಬೇರೆ ಮಾಲೀಕರ ಬಳಿ ಮಾಡಿದ್ದೀರಿ.
ಬೇರೆ ಓನರ್ ಆಗಿರ್ತಾರೆ ಗುರುಗಳೇ, ನಾವು ಅಲ್ಲಿ ಅವ್ರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತೀವಿ ಗುರುಗಳೇ.
ಈಗ ಪ್ರಶ್ನೆ ಇರೋದು ಇದನ್ನೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತೆ?
ಹಾಂ ಗುರು,
ಯಾಕಂದ್ರೆ ನಿಮಗೆ ಹಿನ್ನೆಲೆ ಏನೂ ಇರಲಿಲ್ಲ, ಅಥವಾ ಯಾರೋ ತಾತ ಮುತ್ತಾತದಿರು ಇರಲಿಲ್ಲ, ಇದೇ ಯಾಕೆ?
ಹೌದು ಗುರುಗಳೇ, ಹೌದು ಗುರುಗಳೇ. ಇದೇ ಅಂದರೆ ಇನ್ನೊಂದು ಗುರುಗಳೇ, ಅಂದರೆ ನಮ್ಮ ಸ್ವಲ್ಪ ಡ್ರಾಯಿಂಗ್ ಇದರಲ್ಲೆಲ್ಲ ನಾನು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇತ್ತು ಗುರುಗಳೇ.
ಓ.
SLC ಓದ್ಬೇಕಾದ್ರೆ ಟೈಮಲ್ಲೇ ಜಾಸ್ತಿ ಒಲವು ಜಾಸ್ತಿ ಅದ್ರ ಮೇಲೆ ಇದ್ದಿದ್ದು ಗುರುಗಳೇ.
ಹ್ಮ್.
ನಾನು ಡ್ರಾಯಿಂಗ್ ಬಿಡ್ಸೋದು, ಪೇಂಟಿಂಗ್ ಮಾಡೋಂಥದ್ದು, ಸ್ವಲ್ಪ ಆ ಥರ ಕಾನ್ಸಂಟ್ರೇಷನ್, ಆ ಚಿತ್ರಕಲೆ ಬಗ್ಗೆ ಸ್ವಲ್ಪ ನಾನು ಜಾಸ್ತಿ ಒಲವು ತೋರಿಸ್ತಾ ಇದ್ದೆ ಗುರುಗಳೇ.
ಹಾ ಹಾ, ಚಿತ್ರಕಲೆ. ಓಕೆ.
ಅದರಿಂದ ನಮ್ಮ ಮಾವರು ಸ್ವಲ್ಪ ಎನ್ಕೇಜ್ ಮಾಡಿ ನಮ್ಮ ಮೈಂಡನ್ನ ಸ್ವಲ್ಪ ಇದು ನಮ್ಮದು ವೃತ್ತಿಪರವಾದ ಕೆಲಸ ಸಿಕ್ಕಿದೆ.
ಈ ಮಾವವ್ರು ಯಾರು?
ಈಗ ನಮ್ಮಮ್ಮ ಇದ್ದಾರಲ್ಲ ಗುರುಗಳೇ, ಅವ್ರ ತಮ್ಮ ಅವರು, ಅಮ್ಮವ್ರ ತಮ್ಮ ಗುರುಗಳೇ.
ಹಾ, ಅಮ್ಮ ಅವರ ತಮ್ಮ. ಓಕೆ. ಅವ್ರು ನಿಮ್ಮ ಈ ಕಲೆಯನ್ನು ಗುರುತಿಸಿದ್ದ? ಹೋಗೋ ಅಲ್ಲಿಗೆ ಅಂತ ಹೇಳಿದ್ದವರು.
ಗುರುತಿಸಿದ್ದು ಗುರುಗಳೇ. ಹೌದು ಗುರುಗಳೇ, ಅವರೇ ಹೇಳಿದ್ದು ಗುರುಗಳೇ.
ಏನಂದ್ರು ಅವರು?
ಅವರು ಅದೇ ಈಗ ಯಾವ ಕೆಲಸದಲ್ಲೂ ತುಂಬ ಇದಿಲ್ಲ ಇವಾಗ, ಏನಂದ್ರೆ ಬೇರೆ ಯಾವುದೇ ಕೆಲಸ ಹೋದ್ರೂ ಬೇರೆ ಕೈಗಡೆ ಕೆಲಸ ಮಾಡ್ಬೇಕಾಗತ್ತೆ.
ಹಾ
ನಿಮಗೆ ಸ್ವಂತ ಉದ್ಯಮ ಅಂತ ಸಿಗಲ್ಲ, ನೀವು ಒಬ್ಬ ಓನರ್ ಆಗೋದಕ್ಕೆ ಸಾಧ್ಯ ಇರಲ್ಲ. ಅದರಿಂದ ಇದೊಂದು ಕೆಲಸ ಮಾಡಿದ್ರೆ ನೀನು ಒಬ್ಬ ಓನರ್ ಆಗ್ತೀಯ, ಒಂದು ದೊಡ್ಡ ಮೇಡದಲ್ಲಿ ಒಳ್ಳೆ ಹೆಸರು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಅವರು ಈ ಥರ ತಿಳಿಸಿದ್ರು ಗುರುಗಳೇ.
ಹಾ ಹಾ ಹಾ. ಓಕೆ.
ಆದ್ರಿಂದ ನಮ್ಗೂ ಸ್ವಲ್ಪ ಅವಾಗ SLC ಓದ್ರಿಂದ ಸ್ವಲ್ಪ ಅವ್ರೇನು ಅವ್ರು ಒಳ್ಳೆ ದಾರಿ ಕರ್ಕೊಂಡು ಹೋಗ್ತಾರೆ, ಕೆಟ್ಟ ದಾರಿ ಕರ್ಕೊಂಡು ಹೋಗಿ ಗೊತ್ತಿರಲ್ಲ ಗುರುಗಳೇ. ಅವ್ರು ಕರ್ಕೊಂಡು ಹೋಗಿದ್ದಾರೆ, ನಾವು ಹೋದ್ರಿಂದ ಸ್ವಲ್ಪ ಅವ್ರು ಒಳ್ಳೆ ದಾರಿ ಕರ್ಕೊಂಡು ಹೋದ್ರು ಅಂತ ನಮ್ಗೆ ಇವತ್ತು ಅನಿಸ್ತಾ ಇದೆ ಗುರುಗಳೇ.
ಹಾ. ಹೌದಾ? Very good. ಅಂದ್ರೆ ಈ ಉದ್ಯಮಕ್ಕೆ ಅಣ್ಣ ಮೊದಲು ಬಂದಿದ್ದು, ನೀವು ಮೊದಲು ಬಂದಿದ್ದು.
ಅಣ್ಣ ಮೊದ್ಲು ಹೋದ್ರು ಗುರುಗಳೇ,
ಅಂದ್ರೆ ನಿಮ್ಮ ಮಾವ ಅವರು ನಿಮ್ಮನ್ನು ಗುರುತಿಸೋಕ್ಕಿಂತ ಮುಂಚೆ ಅವ್ರನ್ನ ಗುರುತಿಸಿದ್ರ?
ಅವ್ರನ್ನ ಗುರುತಿಸಿದ್ರು. ಅವರು ಪೊಲೀಸ್ ಇಂಟರ್ವ್ಯೂ ಎಲ್ಲ ಮಾಡಿದ್ರು ಗುರುಗಳೇ.
ಯಾರು?
ಅವರು ನಮ್ಮಣ್ಣ, ಅವರು ನಮ್ಮ ಬ್ರದರ್ ಪೊಲೀಸ್ ಇಂಟರ್ವ್ಯೂ ಆಗಿತ್ತು, ಫಿಸಿಕಲ್ ಎಲ್ಲ ಆಗಿತ್ತು ಗುರುಗಳೇ.
ಹೌದಾ? ಹಾ ಹಾ.
ಅದೆಲ್ಲ ಆಗಿ ಇನ್ನೇನು ಎಕ್ಸಾಮಲ್ಲಿ 1 ಮಾರ್ಕ್ಸ್ 2 ಮಾರ್ಕ್ಸ್ ಏನೋ ಹೋಯ್ತು ಗುರುಗಳೇ. ಬಟ್ ಅವರು ಪ್ರಯತ್ನ ಪಟ್ಟು ಸಿಕ್ಕಿರೋದು ಗುರುಗಳೇ, ಸಿಗ್ದಲ್ಲೇ ಸಿಕ್ಕಿರೋದು.
ಓಕೆ.
ಬಟ್
ಓ, ಪೊಲೀಸ್ ಆಸೆ ಅವ್ರಿಗಿತ್ತು, ಎಕ್ಸಾಮ್ ಎಲ್ಲ ಬರ್ದಿದ್ರು.
ಅವ್ರಿಗಿತ್ತು ಗುರುಗಳೇ. ಎಲ್ಲ ನಮ್ಮ ಮಾವನೇ, ಅವರೇ ಎಲ್ಲ, ಅವರೇ ಪೊಲೀಸ್ ಆಗ್ಬೇಕು ಅಂತಾನೆ ಅವರು ಪ್ಲಾನ್ ಮಾಡಿದ್ರು.
ಹಾ,
ಮತ್ತೆ ಪೊಲೀಸು ಬೇಡ ಅಂತ ಹೇಳ್ಬಿಟ್ಟು ಅವರೇ ಇದು ಮಾಡಿದ್ರು.
ಓ
ಯಾವ್ದೋ ಚಿಕ್ಕ ಒಂದು ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಬಂದಿತ್ತು ಗುರುಗಳೇ.
ಓಕೆ
ಆ ಆರ್ಟಿಕಲ್ ಅಲ್ಲಿ ನಮ್ಮ ಮಾವ ನೋಡಿ ಅದನ್ನೆಲ್ಲ ಪಾಪ ಒಂದ್ 3 ಕಡೆ ಇದೆ ಗುರುಗಳೇ. ಈ ಕೆಲಸ ಮಾಡೋ ಟ್ರೈನಿಂಗ್ ಸೆಂಟರ್ಗಳು 3 ಕಡೆ ಇತ್ತು.
ಓಕೆ, ಒಂದು ನಿಮಿಷ ಒಂದು ನಿಮಿಷ. ಈಗ ನಿಮ್ಮ ಅಣ್ಣವ್ರಿಗೆ ಪೊಲೀಸ್ ಆಸೆ ಇತ್ತು, ಆಸೆ ಹುಟ್ಟಿಸಿದ್ಯಾರು?
ಹಾ ಗುರು, ಹೌದು ಗುರುಗಳೇ, ಹೌದು. ಆಸೆ ನಮ್ಮ ಮಾವನೇ ಹೇಳಿದ್ರು ಗುರುಗಳೇ. ಅವ್ರಿಗೆ ಆಸೆ ಇತ್ತು, ನಮ್ಮ ಅಕ್ಕನ ಮಕ್ಳು ಈ ತರ ಆಗ್ಬೇಕು ಅಂತ ಅವ್ರಿಗೊಂದು ಆಸೆ ಇತ್ತು ಗುರುಗಳೇ.
ಅವ್ರೇ.
ಅವ್ರ ಹಂಗಾಗಿ ಪ್ರಯತ್ನ ಪಡಿಸ್ತಾ ಇದ್ರು ನಮ್ ಕಡೆಯಿಂದ,
ಓಕೆ ಓಕೆ, ನೋಡಿ ಇಲ್ಲಿ ಬಹಳ ವಿಶೇಷ, ತಮ್ಮ ಮಕ್ಳ ಬಗ್ಗೆ ಕನಸು ಕಾಣೋದ್ ಜೊತೆಗೆ ನಮ್ಮ ಅಕ್ಕನ ಮಕ್ಳು ಏನೋ ಹಿಂಗಿರ್ಬೇಕು ಅಂತ.
ಹಿಂಗಿರ್ಬೇಕು ಅಂತ ಅವ್ರಿಗೊಂದು ಡ್ರೀಮ್ ಇರ್ತದೆ ಗುರು.
ಸೊ ನಿಮ್ಮ ಅಣ್ಣವ್ರ ಬಗ್ಗೆ ಪೊಲೀಸ್ ಕನ್ಸು ಕಂಡಿದ್ ನಿಮ್ಮ ಮಾವ ಅವರು, ಸೊ ಬಿಡಿಸಿದ್ದು ಅವರೇ.
ನಮ್ಮ ಮಾವನೇ ಗುರುಗಳೇ, ನಮ್ಮ ಮಾವನೇ, ಅವರೇ ಬಿಡಿಸಿದ್ದು ಗುರುಗಳೇ, ಎರಡೂ ಅವರೇ ಗುರುಗಳೇ.
ಓಕೆ, ಈ ಶಿಲ್ಪಿ ವಿಚಾರ ಹೆಂಗ್ ಶುರು ಆಯ್ತು ಅದು? ಅಂದ್ರೆ ಎಲ್ಲೋ ಆರ್ಟಿಕಲ್ ಬಂತು ಅಂತ ಹೇಳೋದು.
ಆ ನ್ಯೂಸ್ ಪೇಪರಲ್ಲಿ ನಮ್ ಕಲ್ಸಂತ ಗುರುಗಳ್ದು ಒಂದು ಆರ್ಟಿಕಲ್ ಬಂದಿತ್ತು ಗುರುಗಳೇ. ವಿಜಯವಾಣಿಲಿ ಒಂದು ಆರ್ಟಿಕಲ್ ಬಂದಿತ್ತು.
ಓಕೆ
ಅವರು ವಿಜಯವಾಣಿ ಪ್ರೆಸ್ ರಿಪೋರ್ಟರ್ ಕೂಡ ಆಗಿದ್ರು ನಾಗಮಂಗಲ ತಾಲೂಕಲ್ಲಿ.
ಓಕೆ,
ಅವರು ಅದನ್ನ ಆರ್ಟಿಕಲ್ ನೋಡಿ ಅದಲ್ಲೆಲ್ಲ ಅಡ್ರೆಸ್ ಎಲ್ಲ ಇತ್ತು ಗುರುಗಳೇ. ಅಡ್ರೆಸ್ ತಗೊಂಡು ಅವ್ರೊಂದ್ಸತಿ ಹೋಗಿ ವಿಸಿಟ್ ಮಾಡ್ಕೊಂಡ್ ಬಂದು ಇನ್ಸ್ಟಿಟ್ಯೂಟ್ ಎಲ್ಲ ನೋಡ್ಕೊಂಡು ಬಂದು, ಆಮೇಲೆ ಬೆಂಗಳೂರಲ್ಲಿ ಒಂದ್ ಕಡೆ ಇತ್ತು ಗುರುಗಳೇ.
ಏನಂತ ಬಂದಿತ್ತು?
ಅದು ಹರೀಶ್ ನಾಯಕ್ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳ ಹೆಸರು ಗುರುಗಳೇ.
ಓಕೆ,
ಅವ್ರ ಹರೀಶ್ ನಾಯಕ್ ಅಂತ ಲೋಹಶಿಲ್ಪಿ ವಿಭಾಗ ಅಂತ ಹೇಳ್ಬಿಟ್ಟು ಅವ್ರದಿನ ಆರ್ಟಿಕಲ್ ನನ್ಗೆ ಅಷ್ಟಾಗಿ ಗೊತ್ತಿಲ್ಲ ಗುರುಗಳೇ.
ಅಂದ್ರೆ ಕೆನರಾ ಬ್ಯಾಂಕ್ ಅಂತ ಹೇಳಿದ್ರಲ್ಲ, ಅದನ್ನೇ ನೀವು ಹೇಳ್ತಿರೋದಾ?
ಹಾ, ಕೆನರಾ, ಹಾ ಅದೇ ಗುರುಗಳೇ, ಕೆನರಾ ಬ್ಯಾಂಕ್ ಪ್ರಾಯೋಜಿತ ಅಂತ ಹೇಳ್ಬಿಟ್ಟು ಅವರು ಅವ್ರ ಕಡೆಯಿಂದ ಮಾಡಿದ್ರೆ ಗುರುಗಳೇ.
ಓಕೆ ಓಕೆ, ಕೆನರಾ ಬ್ಯಾಂಕ್ ಅವರು ಮಾಡುವಂತ ಒಂದು ಸಾಮಾಜಿಕ ಸೇವೆ ಏನಂದ್ರೆ, ಸೊ ಈ ಶಿಲ್ಪಿ ಉದ್ಯಮದಲ್ಲಿ ಅಥವಾ ಶಿಲ್ಪ ಉದ್ಯಮದಲ್ಲಿ ಯಾರಾದ್ರೂ ಕಲಿಬೇಕು ಅನ್ನೋ ಯುವ ಮನಸ್ಸುಗಳಿಗೆ ಟ್ರೈನಿಂಗ್ ಕೊಡ್ತಾರೆ.
ಹೌದು, ಟ್ರೈನಿಂಗ್ ಕೊಡ್ತಾರೆ ಗುರುಗಳೇ.
ಇವಾಗಲೂ ನಡೆಯುತ್ತಾ ಅದು?
ಇವಾಗ್ಲೂ ಪ್ರೆಸೆಂಟ್ ಇದೆ ಗುರುಗಳೇ, ಇವಾಗ್ಲೂ ಪ್ರೆಸೆಂಟ್ ಇದೆ.
ನೀವು ಯಾರಾದ್ರೂ ಶಿಲ್ಪಿ ಆಗಬೇಕು ಅಂದ್ರೆ ನೀವು ಇವ್ರನ್ನ ಸಂಪರ್ಕಿಸಬಹುದು, ಹೌದಾ?
ಹೌದು ಗುರುಗಳೇ, ನಮ್ ಕಾಂಟ್ಯಾಕ್ಟ್ ಮಾಡ್ರೆ.
ಇವ್ರ ನಂಬರ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ನೀವು ಸಂಪರ್ಕಿಸಬಹುದು. ಸೊ ಅಲ್ಲಿಂದ ನೀವು ಕಲಿಯೋದಿಕ್ಕೆ ತರಬೇತಿಗೆ ಹೋದ್ರಿ.
ಹಾ ಗುರುಗಳೇ, ಹೌದು.
ಓಕೆ, ಆಮೇಲೆ
ಆಮೇಲೆ ಅಲ್ಲಿಗೆ 18 ತಿಂಗಳು ಟ್ರೈನಿಂಗ್ ಇರ್ತದೆ ಗುರುಗಳೇ. ಕಲ್ತೆ ಗುರುಗಳೇ, 18 ತಿಂಗಳು ಟ್ರೈನಿಂಗ್ ಇರುತ್ತೆ.
18 ತಿಂಗಳು.
ಅದು 18 ತಿಂಗಳು ಗುರುಗಳೇ, 18 ತಿಂಗಳು ಟ್ರೈನಿಂಗ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕೆಲವೊಂದ್ ಜನ ಮಾಡ್ತಾರೆ, ಕೆಲವೊಂದ್ ಜನ ಮಾಡೋದಿಲ್ಲ. ಎರಡು ಅಲ್ಲೂ ಚಾಲೆಂಜಸ್ ಇದೆ ಗುರುಗಳೇ.
ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತಾರೆ.
ಅಲ್ಲಿ ಕಲಿಯೋದಕ್ಕೂ ಚಾಲೆಂಜಸ್ ಇದೆ.
ಹೌದಾ?
ಯಾಕೆಂದ್ರೆ ಅಲ್ಲಿ ವೆದರ್ಗೆ ಅಲ್ಲಿ ಇದಕ್ಕೆ ಸ್ವಲ್ಪ ಚಾಲೆಂಜಸ್ ಆಗಿ ಇರ್ತದೆ ಗುರುಗಳೇ.
ಓಕೆ, ಏನ್ ಪಥ್ಯವ ಆಚರಿಸ್ಬೇಕು ಆ ಸಮಯದಲ್ಲಿ?
ಬಟ್ ಪತ್ತೇನಿಲ್ಲ ಗುರುಗಳೇ, ಇಲ್ಲಿ ವೆದರ್ಗುನು ಅಲ್ಲಿ ವೆದರ್ಗುನು ಬಹಳ ಡಿಫ್ರೆನ್ಸ್ ಇರುತ್ತೆ ಗುರುಗಳೇ.
ಓಕೆ,
ಮತ್ತೆ ಕೆಲವೊಂದು ರೀತಿ ನೀತಿಗಳು ಚೇಂಜ್ ಆಗುತ್ತೆ ನಮ್ಮ ಬಟ್ಟೆ ಅಂದ್ರೆ ಒಳ್ಳೆ ಹಾಸ್ಟೆಲಲ್ಲಿ ಇರೋ ತರ ಬಿಹೇವಿಯರ್ ಇರ್ತದೆ ಗುರುಗಳೇ.
ಶಿಸ್ತು, ಮತ್ತೆ ಟೈಮ್ ಇಷ್ಟು ಎದ್ದೇಳ್ಬೇಕು,
ಹಾ, ಶಿಸ್ತುಬದ್ಧವಾಗಿ. ಹಾ, ಟೈಮ್ ಇಷ್ಟು ಗಂಟೆ ಎದ್ದೇಳ್ಬೇಕು, ಇಷ್ಟು ಗಂಟೆ ತಿಂಡಿ, ಇಷ್ಟು ಗಂಟೆ ಗಿಡಕ್ಕೆ ನೀರ್ ಹಾಕ್ಬೇಕು, ಕೆಲವೊಂದೆಲ್ಲ ರೂಲ್ಸ್.
ಒಂಥರ ಗುರುಕುಲ ತರ.
ಹಾ, ಗುರುಕುಲ ತರ ಗುರುಗಳೇ, ಎಲ್ಲಾ ತರ ಅದೇ ತರ ಇರ್ತದೆ ಗುರುಗಳೇ.
ಓ ಓ ಹೋ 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 ಹೋ,
ಹಂಗಾಗಿ ಆ ಪದ್ಧತಿಲಿ ಹೊಂದ್ಕೊಂಡು ಹೋದ್ರೆ ಆ ಕೆಲಸ ನಮ್ಮನ್ನ ಕಲ್ಸುತ್ತೆ ಗುರುಗಳೇ. ಆ ಮೈಗುಡುತ್ತೆ, ಆ ಶಿಸ್ತು ಗುರುತ್ತೆ, ಎಲ್ಲದನ್ನು ಕಲ್ಸುತ್ತೆ ಗುರುಗಳೇ.
ಮೈಗೂಡುತ್ತೆ. ಹೌದು, ಶಿಸ್ತು, ಇದು ಶಿಸ್ತು.
ನಾವ್ ಅದ್ರಲ್ಲಿ ಒಂದು ಮಿಸ್ ಆದ್ರೂನು ನಮ್ಮನಲ್ಲಿ ಇರೋದಕ್ಕೆ ಬಿಡಲ್ಲ ಗುರುಗಳೇ ಅದು.
ಓಕೆ, ಹಾ, ಹೌದಾ?
ಹೌದು ಗುರುಗಳೇ, ಹೌದು.
ಇವನ್ ನಿಮ್ ತಂದೆ ತಾಯಿ ನೋಡ್ಲಿಕ್ಕೆ ಎಷ್ಟು ದಿನಕ್ಕೊಮ್ಮೆ ಬರ್ತಿದ್ರಿ?
ರಜೆ ಕೊಡ್ತಿದ್ರು ಗುರುಗಳೇ, ಒಂದ್ 18 ರಜೆ ಇರ್ತಿತ್ತು ಗುರುಗಳೇ ಅಷ್ಟೇನೆ. 18 ತಿಂಗಳಿಗೆ 18 ರಜೆ.
ಓ, 18 ತಿಂಗಳಿಗೆ 18 ರಜಾ.
18 ರಜಾ ಗುರುಗಳೇ.
ಓ
ಈಗ ನಾವು ಬಿಡೋ ಟೈಮಲ್ಲಿ ಗಣೇಶ ಚೌತಿಗೆ ಒಂದು ವೀಕ್, ದೀಪಾವಳಿಗೆ ಒಂದು ವೀಕ್ ಅಂತ ಹೇಳ್ಬಿಟ್ಟು 2 ವೀಕಲ್ಲಿ ಶುರು ಮಾಡಿದ್ದಾರೆ ಗುರುಗಳೇ.
ಹೌದಾ
ಅದು ಬಸ್ ಚಾರ್ಜು ಸಹಿತ ಅವರೇ ಕೊಡ್ತಾರೆ ಗುರುಗಳೇ ಇವಾಗ. ಹಾ, ಎಲ್ಲ ಟಿಕೆಟ್ಸ್ ಎಲ್ಲ ಅವರೇ ಕೊಡ್ತಾರೆ.
ಹೌದಾ? ಸೊ ನಿಮಗೆ ಈ ಶಿಲ್ಪಕಲೆಯನ್ನ ಕಲಿಬೇಕು ಅಂತ ಏನಾದರೂ ಇದ್ರೆ ದಯವಿಟ್ಟು ಇದೊಂದು ಅದ್ಭುತವಾದ ಉದ್ಯಮ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ನಂಬರ್ ಹಾಕಿರ್ತೀವಿ. ಸೊ ಇವ್ರನ್ನ ನೀವು ಸಂಪರ್ಕಿಸಬಹುದು. ನೀವೊಂದು ವೇಳೆ ಶಿಲ್ಪ ವಿದ್ಯೆಯನ್ನ ಅಥವಾ ಈ ಶಿಲ್ಪಿ ವಿದ್ಯೆಯನ್ನ ಕಲಿಬೇಕು ಅಂತ ಅಂದ್ರೆ, ಹೌದಾ?
ಹೌದು, ಖಂಡಿತವಾಗಿ ಗುರುಗಳೇ.
ಕಲಿಬೋದಾ? ಇವ್ರ ಹೆಸರು ದಿನೇಶ್ ಆಚಾರ್ಯ ಅಂತ. ಸೊ ಇವ್ರನ್ನ ನೀವು ಸಂಪರ್ಕಿಸಿದ್ರೆ ಈ ಕಲೆಯನ್ನ ನಿಮಗೆ ಕಲಿಸಿಕೊಡ್ತಾರೆ. ಆಯ್ತು. ಅಂದ್ರೆ ನಿಮ್ಮ ಅಣ್ಣ ಮೊದಲು ಗುರುಕುಲಕ್ಕೆ ಹೋಗಿದ್ದ, ಇವರು ನೀವು ಹೋಗಿದ್ದ?
ನಮ್ಮಣ್ಣ ಹೋಗಿದ್ದು ಗುರುಗಳೇ ಫಸ್ಟ್. ನಮ್ಮ ಅಣ್ಣವರು ಅವರೇ ಮೊದಲು ಹೋಗಿದ್ದು ಗುರುಗಳೇ, ಅವರೇ ಮೊದಲು ಹೋಗಿದ್ದು.
ಅವರೇ ಮೊದಲು ಹೋಗಿದ್ದ? ಸೊ ಅವ್ರು ಬಂದಾದ್ಮೇಲೆ ನೀವು ಹೋಗಿದ್ದು.
ಹಾ, ಅವ್ರು ಬಂದಾದ್ಮೇಲೆ ನಾನು, ಅವರು ಟ್ರೈನಿಂಗ್ ಅಲ್ಲಿ ಇದ್ರು ಗುರುಗಳೇ. ಇನ್ನೇನು ಮುಗಿಯೋದು ಒಂದು 6 ತಿಂಗಳು ಇದೆ ಅನ್ನೋಕ್ಕೋಸ್ಕರ ನಾನು ಆಮೇಲೆ ನನ್ನ ಜಾಯ್ಸ್ ಮಾಡ್ಸೋದು ಗುರುಗಳೇ.
ನೀವು ಸೇರ್ಕೊಂಡು ನೀವು ಅಣ್ಣ ತಮ್ಮ ಇಬ್ರು ಒಂದೇ ತ ಇದ್ರಿ?
ಹಾ, ಒಂದೇ ದಿನ ಇದ್ದೆ ಗುರುಗಳೇ, ಒಂದೇ ದಿನ.
ಹೌದಾ?
ಅವಾಗ್ಲಿಂದನೇ ನಾವು ಒಟ್ಟಿಗೆ ಇರೋದಕ್ಕೆ ಶುರು ಮಾಡಿದ್ದು ಗುರುಗಳೇ. ಅದರಿಂದ ಇನ್ನು ಒಳ್ಳೆ ಬಾಂಡಿಂಗ್ ಚೆನ್ನಾಗಿ ಬೆಳೀತು ಗುರುಗಳೇ.
ಓಕೆ, ನಿಮ್ಮ ಅಡ್ರೆಸ್ ಏನು? ಈ ಅಂಗಡಿಗೆ ಯಾರಾದ್ರೂ ಭೇಟಿ ಕೊಡ್ಬೇಕಂದ್ರೆ ಅಡ್ರೆಸ್ ಏನು ನಿಮ್ದು?
ಇದು ಸುಂಕದಕಟ್ಟೆ ನೀಲಗಿರಿ ತೋಪು, ಸೊಲ್ಲಾಪುರಮ್ಮ ಟೆಂಪಲ್ ನಿಯರೆಸ್ಟ್ ಗುರುಗಳೇ. Mount back side road, Sriranga metal art work ಅಂತ ಹೇಳ್ಬಿಟ್ಟು ಗುರುಗಳೇ. ಇಲ್ಲ ಮೇನ್ ರೋಡಲ್ಲೇ ಕಾಣುತ್ತೆ ಗುರುಗಳೇ.
ಓಕೆ ಓಕೆ ಓಕೆ, ಸೊಲ್ಲಾಪುರದಮ್ಮ ದೇವಸ್ಥಾನದ ಬಳಿ, Sunkadakatte.
ಹಾ, ಸುಂಕದಕಟ್ಟೆ ಗುರುಗಳೇ, ಹಾ, ಬಸ್ ಸ್ಟಾಪ್ ಗುರುಗಳೇ, bus stop back side.
Okay, bus stand right. Okay, Nilgiri ತೋಪಿಂದ back side, back side.
ಹೌದು.
So ನಿಮ್ಮ ಅಂಗಡಿ ನೋಡೋಣ ಬನ್ನಿ.
ಹಾ, ಬನ್ನಿ ಗುರುಗಳೇ, ಬನ್ನಿ ಗುರುಗಳೇ.
ಸೊ ಈಗ ಅವ್ರದ್ದು ಆಫೀಸ್, ಒಂದು ಪುಟ್ಟ ಆಫೀಸ್. ನಾನು ಹೇಳೋದೇನೆಂದರೆ ಒಂದು ಸ್ವಂತ ಉದ್ಯಮ ಇದ್ದರೆ ಅದೊಂದು ಅದ್ಭುತ ಜೀವನ. ಸೊ ಅವರು ಲೋಹಶಿಲ್ಪದ ಕಲೆ ಅಥವಾ ಅವ್ರದ್ದೊಂದು ಪ್ರತಿಭೆ, ಅವರೊಂದು ಚಿಕ್ಕ ಆಫೀಸ್ ಮಾಡ್ಕೊಂಡಿದ್ದಾರೆ. ಸೊ ಅದರೊಳಗಡೆ ಹೋಗೋಣ ಬನ್ನಿ. ಓಕೆ, ಇದು ಆಫೀಸ್. ನೀವು ಶುರು ಮಾಡಿ ಎಷ್ಟು ವರ್ಷ ಆಯಿತು?
ಹೌದು ಗುರುಗಳೇ, ಇಲ್ಲಿ ಶುರು ಮಾಡಿ 10 ವರ್ಷ ಆಯ್ತು ಗುರುಗಳೇ.
10 ವರ್ಷದಿಂದ ಇದೇ ಆಫೀಸಾ?
10 ವರ್ಷದಿಂದ ಇದೇ ಅಂಗಡಿ ಗುರುಗಳೇ.
ನೋಡಿ.
ಇವಾಗ ಓನ ಕಟ್ಕೊಂಡಿದ್ದೀವಿ, ಇವಾಗ ಅಲ್ಲಿ ಶುರು ಮಾಡಬೇಕು ಗುರುಗಳೇ.
ಓಕೆ,
ಹುಡುಗರೆಲ್ಲ ಹಾಕೊಂಡು ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ದೀವಿ ಗುರು.
10 ವರ್ಷದ ಹಿಂದೆ ತಗೊಂಡ್ರಲ್ಲ, ಎಷ್ಟು ಬಾಡಿಗೆ ಇತ್ತು ಅವಾಗ?
ಹಾ ಗುರುಗಳೇ, ಆವಾಗ 2200 ರೂಪಾಯಿ ಇತ್ತು ಗುರುಗಳೇ ನಾವು ಸ್ಟಾರ್ಟ್ ಮಾಡಿದಾಗ.
2200.
ಮೊದಲನೇ ಅಂಗಡಿನೇ ಇದು ಗುರುಗಳೇ.
ಓಕೆ, ಫಸ್ಟ್ ಬಾಡಿಗೆ.
2200 ರೂಪಾಯಿ ಫಸ್ಟ್ ಬಾಡಿಗೆ ಇತ್ತು ಗುರುಗಳೇ. ಫಸ್ಟ್ ಬಾಡಿಗೆ 2000.
ಅಣ್ಣವ್ರು ಮೊದಲು ಓಪನ್ ಮಾಡಿದ್ದ ಇದು?
ಹಾ, ಫಸ್ಟ್ ಇವರೇ ಗುರುಗಳೇ, ಇವರು ಮತ್ತೆ ಇವರು ಸೇರ್ಕೊಂಡು ಇಬ್ರು.
ಓಕೆ, ಬನ್ನಿ. ಸೊ ನಿಮ್ಮ ಹೆಸರು?
ದೇವರಾಜ್ ಅಂತ ಸರ್.
ಓಕೆ, ಇವರು ದಿನೇಶ್ ಆಚಾರ್, ಇವರು ದೇವರಾಜ್ ಆಚಾರ್. ಸೊ ನೀವು ಮೊದಲು ಓಪನ್ ಮಾಡಿದ್ದಾ?
ಹೌದು ಸರ್.
ಓಕೆ, ನೀವು ಅದೇ ಥರ ಗುರುಕುಲದಲ್ಲಿ ಹೋಗಿ ಕಲ್ತಿದ್ದ?
ಹೌದು ಸರ್, ನಾವೇ ಫಸ್ಟ್ ಹೋಗಿದ್ದು ಇನ್ಸ್ಟಿಟ್ಯೂಟಲ್ಲಿ. ಅಲ್ಲಿ ಟ್ರೈನಿಂಗ್ ಮಾಡಿ 1.5 ವರ್ಷ.
ಹಾಂ.
ಅಲ್ಲಿಂದ ಬಂದು ಬೇರೆ ಕಡೆ ಕೆಲಸ ಕಲ್ತು.
ಓ, ಬೇರೆಯವ್ರ ಕೈ ಕೆಳಗಡೆ ಇದ್ರಿ ನೀವು?
ಹಾಂ, ಸ್ವಲ್ಪ. ಹೌದು ಸರ್, ಹೌದು.
ಹೌದಾ? ಇದಕ್ಕೆ ದೂಕಿದ್ದು ನಿಮ್ಮ ಮಾವವರ?
ನಮ್ಮ ಮಾವ ಅವರು ಸರ್. ಅವರು ಒಳ್ಳೇದು ಮಾಡಿದ್ರು ಸರ್, ಅವ್ರು ನೆನ್ಸ್ಕೋಬೇಕು ಸರ್ ನಾವು.
ಅವ್ರೇನು ಒಳ್ಳೇದು ಮಾಡಿದ್ರೆ ಕೆಟ್ಟದ್ ಮಾಡಿದ್ರ ಈಗ? ಹೌದಾ?
ಹೌದು ಸರ್, ಅವ್ರು ತೋರಿದ್ಕೆ ನಾವು ಈ ದಾರಿಲಿ ಬರ್ತಾ ಇರೋದು ಸರ್, ಇಲ್ಲ ಅಂದ್ರೆ.
ಓಕೆ. ಓ, ನೀವು ಪೊಲೀಸ್ ಆಗ್ಬೇಕು ನೀವೇನಾ?
ಹೌದು ಸರ್, ನಾವು ಮತ್ತೆ ನಮ್ಮ ಅಣ್ಣ ಸರ್ ಇಬ್ಬರಲ್ಲೂ ಟ್ರೈನಿಂಗ್ ಹೋಗಿ ರನ್ನಿಂಗ್ ಎಲ್ಲ ಪಾಸಾಗಿ ಫಿಸಿಕಲ್ಲು ಎಕ್ಸಾಮಲ್ಲ ಸ್ವಲ್ಪ ಫೇಲ್ ಆಗಿ
ಹಾ, ನಿಮ್ಗೆ ಆಸೆ ಇದ್ದಿದ್ದು ಪೊಲೀಸ್ ಆಗ್ಬೇಕು ಅಂತ ಅಥವಾ ನಿಮ್ಮ ಮಾವ ಅವ್ರ ಕನ್ಸ?
ಆಯ್ತು ಸರ್. ನಮ್ಮ ಮಾವವ್ರದ್ದು ಆಸೆ ಸರ್ ಅದು.
ನಿಮ್ದು ಅಂತ ಏನೂ ಇಲ್ಲ ಇಲ್ಲಿ.
ಏನಿಲ್ಲ
Okay, nice nice. So ನಿಮ್ಮ ಮಾವ ಅವರು ನಿಮ್ಮನ್ನ ಪೊಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು.
ಹೌದು ಸರ್, ಅವರು ಎಲ್ಲ ನಮ್ಮ ಜನ ಎಲ್ಲ ಹಿಂಗೆ ಆಗ್ಬಿಟ್ಟಿದಾರಲ್ಲ, ನಮ್ಮ ಅಕ್ಕನ ಮಗಳನ್ನ ಒಂದು ದಾರಿಗೆ ತರೋಣ ಅಂತ ಅವರು ಒಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಮಾಡಿದ್ರು ಸರ್.
ಹಾ,
ಅವ್ರು ಸಪೋರ್ಟ್ ಮಾಡಿದಕ್ಕೆ ನಾವು ಈ ರೇಂಜಿಗೆ ಬಂದಿದ್ದೀವಿ ಸರ್.
ಬಟ್ ಸ್ವಲ್ಪ ಆಗ್ಲಿಲ್ಲ ಅಂತ ಮತ್ತೆ ಇಲ್ಲಿಗೆ ಬಂದ್ರಿ.
ಹೌದೌದು.
ಓಕೆ, ಸೊ ಈ ಕೆನರಾ ಬ್ಯಾಂಕ್ ಅದೊಂದು ಆರ್ಟಿಕಲ್ ಬಂದಾಗ ಅವರು ನಿಮ್ಗೆ ಹೇಳಿದ್ರು ಇಲ್ಲಿದೆ ಹೋಗ್ರ.
ಹಾಂ, ಅವ್ರಿಗೆ ಸರ್ ಕೆನರಾ ಬ್ಯಾಂಕ್ ಅಂದರೆ ವಿಜಯ ಕರ್ನಾಟಕದಲ್ಲಿ ನಮ್ಮ ಮಾಸ್ಟ್ರು ಒಂದು ಆರ್ಟಿಕಲ್ ಕಳಿಸಿದ್ರು.
ಓಕೆ,
ಅದನ್ನು ಅವ್ರು ವಿಜಯ ಕರ್ನಾಟಕದಲ್ಲಿ ಅವ್ರು ಪ್ರೆಸ್ ರಿಪೋರ್ಟರ್ ಆಗಿರೋದು ನಮ್ಮ ಮಾವರು.
ಯಾರು ನಿಮ್ಮ ಮಾವ ಅವರು ಈಗಲೂ ಇದ್ದಾರಾ?
ಹಾಂ, ಈಗಲೂ ಇದ್ದಾರೆ ಅವರು, ಕೃಷ್ಣಾಚಾರ್ಯ ಅಂತ, ನಾಗಮಂಗ್ಲ.
ಓಕೆ, ಅವ್ರ ಹೆಸರೇನು? ಕೃಷ್ಣಾಚಾರ್.
ಹ್ಞೂ, ಅವರು ಆರ್ಟಿಕಲ್ ನೋಡಿ ಅವ್ರು ಒಂದ್ಸತಿ ಆಮೇಲೆ ನಮ್ಮನ್ನು ನೀನು ಅಲ್ಲಿಗೆ ಹೋಗು ಅಂತ ಹೇಳಿ ಒಂದ್ಸತಿ ನಾವು ಅವರೆಲ್ಲ ಹೋಗಿ ನೋಡ್ಕೊ ಬಂದು ಒಂದ್ಸತಿ.
ಹ್ಮ್. ಓ ಓಕೆ.
ಆಮೇಲೆ ಅಲ್ಲಿಗೆ ಹೋಗಿ ಬಂದಾದ್ಮೇಲೆ ಒಂದು 3 ತಿಂಗಳಾದ್ಮೇಲೆ ಅವ್ರು ನಮ್ಗೆ ಫೋನ್ ಮಾಡಿ ಕರೆಸಿದ್ರು.
ಹ್ಮ್ ಹ್ಮ್
ಅಲ್ಲಿಗೆ ಹೋದಾದ್ಮೇಲೆ ಅಲ್ಲಿ ನಮಗೆ ಮೆಟಲ್ಗಾದರೆ ಏನು ಯಾವ್ದು ಇದಿಲ್ಲ ಸರ್, ವುಡ್ಡು ಸ್ಟೋನ್ಗಾದರೆ ಒಂದು 3 ತಿಂಗಳು ಇದಿರುತ್ತೆ.
ಹ್ಮ್. 3 ತಿಂಗಳು ಏನಿರುತ್ತೆ?
ಅದು ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ ಓಕೆ ಆದಮೇಲೆ ಇಂಟರ್ವ್ಯೂ ಇರುತ್ತೆ ಅವ್ರಿಗೆ.
ಲೋಹದ್ದಷ್ಟೇನು ಇರುತ್ತೆ.
ವುಡ್ ಆ್ಯಂಡ್ ಸ್ಟೋನ್ಗಾದರೆ ಇದಿರುತ್ತೆ ಸರ್,
ಓಕೆ, ಏನಿರುತ್ತೆ? ತುಂಬ ಪ್ರೋಸೆಸ್ ಇರುತ್ತೆ.
ಹಾಂ, ಪ್ರೊಸೆಸಿಂಗ್ ಇರುತ್ತೆ. ಮತ್ತು ಲೋಹದೇನಿರಲ್ಲ ಅಲ್ಲಿ ಲೋಹಕ್ಕಾದರೆ ಜನ ಕಮ್ಮಿ ಇದ್ದಾರೆ.
ಲೋಹದ್ದಷ್ಟೇನಿರಲ್ಲ. ಹೌದಾ?
ಹಾಂ, ಒಬ್ಬರು ಇಬ್ಬರೆಲ್ಲ ಬಂದರು.
ಯಾಕಂಗೆ?
ಅದು ಸ್ವಲ್ಪ ಟಫ್ ಕೆಲಸ ಸರ್ ಇದು.
ಟಫ್ ಕೆಲಸ.
ಹೌದು, ಮೆಟಲ್ ಕ್ಯಾಸ್ಟಿಂಗ್ ಎಲ್ಲ ಮಾಡಬೇಕಂದ್ರೆ ಒಲೆ ಮುಂದೆ ಎಲ್ಲ ಕಾಯಿಸಿ ಮಾಡ್ಲಿಂಗ್ ಮಾಡಿ ಎಲ್ಲ ಉಯ್ಬೇಕದು.
ಓಹೋ, ಸ್ವಲ್ಪ ಬೆವರು ಬರೋ ಕೆಲಸ ಜಾಸ್ತಿ.
ಹೌದು,
ಓ, ಕಲ್ಲಿನ ಸ್ವಲ್ಪ ಇದಕ್ಕೆ ಹೋಲಿಸ್ಕೊಂಡ್ರೆ ಈಸಿ.
ಕಲ್ಲಂದ್ರೆ ಈಸಿ, ವುಡ್ಡು ಈಸಿ. ಅವ್ರಿಗೆ ಆ ಕೆಲಸ ಅವ್ರಿಗೆ ಟಫು.
ಹೌದು ಹೌದು, ಕಷ್ಟ ಸುಖ ಅವ್ರದ್ದು ಅವ್ರದ್ದು ಇದ್ದಿದ್ದೆ ಇದ್ದಿದ್ದೆ.
ಹೌದು ಹೌದು.
ಹೌದು ಹೌದು. ಬಟ್ ಈಗ ನಿಮ್ಮ ತಂದೆ ತಾಯಿ ಎಲ್ಲ ಏನು ಮಾಡ್ಕೊಂಡಿದ್ರು?
ನಮ್ಮ ತಂದೆ ತಾಯಿ ಊರಲ್ಲಿ ವ್ಯವಸಾಯ ಸರ್.
ಅಲ್ಲ, ಈಗ ನೀವು ಬೆಂಗಳೂರಲ್ಲಿ ಇರೋದ ಕುಟುಂಬ ಎಲ್ಲ ಅಥವಾ ನೀವು ಅಣ್ಣ ತಮ್ಮದಿರು ಮಾತ್ರ ಇಲ್ಲಿರೋ?
ನಮ್ಮಪ್ಪ ತಂದೆ ತಾಯಿ ಎಲ್ಲ ಊರಲ್ಲಿದ್ದಾರೆ. ನಾವು ನಮ್ಮ ಮಿಸ್ಸಸ್ ಮಕ್ಕಳು ಬೆಂಗಳೂರಲ್ಲಿ, ನಮ್ಮ ತಮ್ಮ ಎಲ್ಲ. ಹೌದು ಸರ್, ನಾವು ಝೀರೋಯಿಂದ ಬಂದು ಈ ರೇಂಜಿಗೆ ಬಂದಿದ್ದೀವಿ ಸರ್ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಇದ್ದೀರಿ. ಓಕೆ,
ಒಂದು ಮನೆ ಅಂತ ಮಾಡ್ಕೊಂಡು.
ಹೌದು ಹೌದು, ಭಾಳ ಸಂತೋಷ. ಬಟ್ ನೀವಿಬ್ರು ಗುರುಕುಲದಲ್ಲಿ ಇದ್ದಾಗ ಮನೇಲಿ ಯಾರು ದುಡಿತಾ ಇದ್ರು?
ನಮ್ಮ ಅಪ್ಪಾಜಿ ಒಬ್ಬರೇ ಸರ್.
ದುಡಿತಿದ್ರು.
ಹೌದು.
ಓಕೆ ಓಕೆ. ಅಮ್ಮ ಅಪ್ಪ ಏನು ಕೆಲಸ ಮಾಡ್ತಿದ್ರು ಅವರು?
ಅಪ್ಪ ಊರಲ್ಲಿ ವಾಟರ್ ಮ್ಯಾನ್ ಕೆಲಸ, ವ್ಯವಸಾಯ.
ಓಕೆ.
ಅಮ್ಮ ಮನೇಲಿ ಇದ್ದಾರೆ, ಇರ್ತಾರೆ.
ಬಟ್ ತುಂಬ ಏನು ಬಡತನದ ಸ್ಥಿತಿಯನ್ನು ನೀವು ನೋಡಿದ್ದೀರಿ, ತುಂಬ ತುಂಬ ನೋಡಿದ್ದೀರಿ.
ಹೌದು ಹೌದು ಸರ್, ಅದು ಕಣ್ಮುಂದೆ ಬರುತ್ತೆ ಸರ್ ಅದು. ಹೌದು.
Okay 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 okay. ತಾಯಿ ತಂದೆ ಇವತ್ತೊಂಚೂರು ಆರಾಮಾಗಿ ನೆಮ್ಮದಿಯಾಗಿದ್ದಾರೆ ಏನು?
ಹಾಂ, ಆರಾಮಾಗಿದ್ದಾರೆ ಸರ್.
ಹಾಂ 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 ಹಾಂ. Okay, fine. ಈ ಶಿಲ್ಪಿ ಕೆಲಸದಲ್ಲಿ ಮೂರು ವಿಧ ಅಂತ ಆಗಲೇ ಏನೋ ಹೇಳ್ತಿದ್ರಿ, ಏನು ಅದೊಂಚೂರು ವಿವರಣೆ ಮಾಡಿ.
ಹೌದು.
ಅಂದರೆ ಕಲ್ಲು ಅಂತಂದರೆ ಕಲ್ಲಿಂದು, ಮರದ್ದು, ಲೋಹದ್ದು, ಅದರೊಳಗಡೆ ಏನೋ ವಿವರಗಳನ್ನ ಹೇಳ್ತಾ ಇದ್ರಿ, ಹೇಳಿ.
ಹಾಂ ಸರ್.
ಶಿಲ್ಪಿಯಿಂದಾಗ ಹೆಂಗಿರುತ್ತದು ಮೂರು ಥರ?
ಈಗ ಕಲ್ಲಿನ ವಿಗ್ರಹ ಅಂದರೆ ಸರ್, ಕಲ್ಲಿನ ಕೆಲಸದಲ್ಲಿ ಸಪ್ರೇಟ್ ಇದಿದೆ, ಅದನ್ನು ಕಲ್ಲೆಲ್ಲ ರೆಡಿ ಮಾಡೋದು ಒಂದು ವಿಧಾನ.
ಹ್ಞೂ.
ಮತ್ತು ಇನ್ನೊಂದು ಮರದ ವಿಧಾನ.
ಓಕೆ,
ಈಗ ಮರದ ಅಂದರೆ ವುಡ್ಡು ಕಾರ್ವಿಂಗು ವಿಗ್ರಹಗಳೆಲ್ಲ ಬರುತ್ತಲ್ಲ, ರಥ ತೇರಿಂದೆಲ್ಲ ಬರುತ್ತಲ್ಲ, ಅದು ವುಡ್ಡಲ್ಲಿ ಬರುತ್ತೆ.
ಮರದ ಸಂಬಂಧ. ಹೌದು.
ಕಲ್ಲಿನ ವಿಗ್ರಹ ಅಂದರೆ ಒಳಗಡೆ ಮೂರ್ತಿ ವಿಗ್ರಹ ಎಲ್ಲ ಇರ್ತಾರೆ ಗೊತ್ತಾ, ಪೂಜೆ ಮಾಡ್ತಾರಲ್ಲ, ಅದು ಕಲ್ಲಿನ.
ಓಕೆ, ಗರ್ಭಗುಡಿಗೆ ಇಡ್ತಾವಂತ.
ಹಾಂ, ಅದು ಕಲ್ಲಿನ ವಿಗ್ರಹ ಅದು.
ಓಕೆ.
ಇದು ನಮ್ಮದು ಮೆಟಲ್ ವಿಗ್ರಹ ಅಂದರೆ ಕವಚಗಳು, ಪ್ರಭಾವಳಿಗಳು, ಈಗ ಉತ್ಸವ ಮೂರ್ತಿಗಳು.
ಓ, ಅವಾಗ ಕಲ್ಲಲ್ಲಿ ಯಾರು ಕೆತ್ತುತ್ತಾರಲ್ಲ ಅವ್ರು ಇದ್ರ ಮೇಲೆ ಹಾಕ್ಲಿಕ್ಕೆ ನಿಮ್ದು.
ಹೌದು ಹೌದು ಹೌದು.
ನಮ್ಮದು ಅಲಂಕಾರಿಕವಾಗಿ ಮಾಡೋದು.
ಓ ನೋಡಿ ಇಲ್ಲಿ ಅಲಂಕಾರಿಕ ವಸ್ತು. ಓಕೆ, ಮೂರು ಥರ, ಒಂದು ಕಲ್ಲಿಂದು, ಮರದ್ದು, ಲೋಹದ್ದು.
ಹೌದು ಸರ್, ಲೋಹದ್ದು ಸರ್.
ಸೊ ನೀವು ಕಲ್ತಿರೋದು ಲೋಹದ್ದು. ಓಕೆ, ಸೊ ಕಲ್ಲಿಂದು ಮರದ್ದು ಅಲ್ಲಿ ಕಲಿಸ್ತಾರೆ ಕೂಡ, ಅದನ್ನು
ಹಾಂ, ಎಲ್ಲ ಇದೆ ಸರ್ ಅಲ್ಲಿ, ಕಲ್ಲಿಂದು, ಮರದ್ದು, ಪಂಚಲೋಹದ್ದು.
ಕಲಿಸ್ತಾರೆ.
ಹೌದು.
ಓಕೆ, ಏನು ನಿಮ್ಮ ದಿನಚರಿ ಹೆಂಗೆ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಈ ಕೆಲಸ?
ಇಲ್ಲಿ ಕೆಲಸ ಅಂದರೆ ಸರ್, ಇಲ್ಲಿ 9 ಗಂಟೆಯಿಂದ ಸರ್ ಸಂಜೆ 8 ಗಂಟೆ ತನಕ ಕೆಲಸ ಮಾಡ್ತೀವಿ ಸರ್.
9 ಗಂಟೆಯಿಂದ.
ಹಾಂ,
ಓಕೆ, ಈ ಸುಮ್ಮನೆ ಅಂದರೆ ನಾನೇನಿಗೆ ಅಂದರೆ ಈ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅನ್ನೋರು ಸ್ವಂತ ಉದ್ಯೋಗ ಮಾಡಿ ಬದುಕನ್ನು ನಡೆಸ್ಬೋದಾ? ಇದರಲ್ಲಿ ಮಾಡ್ಬೋದಾ?
ಮಾಡ್ಬೋದು ಸರ್. ಇದೆ
ಬೇಡಿಕೆ ಇದೆಯಾ ಇದಕ್ಕೆ?
ಇದೆ ಇದೆ ಸರ್, ಬೇಡಿಕೆ ಇದೆ.
ಇದೆಯಾ? ಓಕೆ, ನಿಮ್ಗೆ ಯಾವತ್ತು ಬರೀ ಖಾಲಿ ಕೈಲಿ ಕೂತಿರೋ ಥರ ದೇವ್ರೇನು
ಏನಿಲ್ಲ ಸರ್, ಆ ಥರ ಏನಿಲ್ಲ ಸರ್.
ಅವತ್ತಿಡ್ದಿಂದ ಇವತ್ತಿನವರೆಗೂ ಇದೆ.
ಹಾಂ, ಇದೆ ಇದೆ ಸರ್, ಕೆಲಸ ಇದೆ. ನಮ್ಮದು ಸ್ವಂತ ಊರು ತುರುವೇಕೆರೆ ಹತ್ರ ಸರ್.
ಇವನ್
ನಮ್ಮದು ಹಾಂ ತುರುವೇಕೆರೆ ಹತ್ರ ಜಡೆ ಮೈಸೂರ, ಮೈಸೂರಿಂದ ನಾಗಲಾಪುರ ಅಂತ ಇದೆ, ನಾಗಲಾಪುರ ಅಂತ ಊರು.
ತುರುವೇಕೆರೆ? ಎಲ್ಲಿ ತುರುವೇಕೆರೆ ಹತ್ರ? ಓ ಓಕೆ.
ನಮಗೆ ಆ ಸರೌಂಡಿಂಗೆಲ್ಲ ಕೆಲಸಗಳೆಲ್ಲ ಸುಮಾರು ಜನ ಪರಿಚಯ ಆಗ್ಬಿಟ್ಟಿದ್ದಾರೆ ಸರ್. ಒಬ್ಬರು ಒಂದು ದೇವಸ್ಥಾನದಲ್ಲಿ ಕೆಲಸ ಮಾಡಿದ್ರೆ ಹಂಗಾಗಿ ಕಾಂಟ್ಯಾಕ್ಟ್ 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 ಆಗಿ ನಮಗೆ ಕೆಲಸ ಇದ್ದೇ ಇದೆ ಸರ್.
ಓ ಈಗ ಆರ್ಡ್ರ್ ಕೊಡ್ಲಿಕ್ಕೆ ಇಲ್ಲಿಗೆ ಬರ್ಬೇಕಾ? ಏನು ವ್ಯವಸ್ಥೆ ಇದೆ?
ನಮಗೆ ಫೋನ್ ಮಾಡಿ ಹೇಳಿದ್ರೆ ಸರ್ ನಾವೇ ಹೋಗ್ತೀವಿ ಸರ್. ಕೆಲವೊಂದು ಜನ ಇಲ್ಲೇ ಬರ್ತಾರೆ.
ಓಕೆ, ಫೋನ್ ಮಾಡಿ ಹೇಳೋದು.
ಹೌದು
ಓಕೆ, ಇವ್ರ ನಂಬರ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಸೊ ನಿಮ್ಮ ಲೋಹದ ಕೆಲಸಗಳು ಏನಾದರೂ ದೇವಸ್ಥಾನದ್ದು ಅಥವಾ ಮನೆಯದು ಅಥವಾ ಯಾವುದೇ ರೀತಿಯಲ್ಲಿದ್ದರೂ ನೀವು ಸಂಪರ್ಕಿಸ್ಬೋದು.
ಹೌದು, ಯಾವುದು
ಅಥವಾ ನಿಮ್ಮ ನಂಬರ್ ಹೇಳ್ಬಿಡಿ ಒಂದ್ಸಲ.
ಸರ್? ನಮ್ಮ ನಂಬರು 8746080268,
87. ಇದು ನಮ್ಮ ಕನ್ನಡದಲ್ಲಿ ಹೇಳಿ. Okay okay
8746080268 sir.
Okay, ಲೋಹದ ವಿಚಾರದಲ್ಲಿ ನಿಮ್ದು ಏನೇ ಕೆಲಸಗಳಿದ್ರು ಒಮ್ಮೆ ಸಂಪರ್ಕಿಸಬಹುದು. ಅದಕ್ಕೂ ಮುಂಚೆ ಯಾರಾದರೂ ಯುವಕರು ನಾವು ಇದನ್ನು ಕಲಿಬೇಕು ಅಥವಾ ನಾವು ಈ ಉದ್ಯಮ ಕಲಿಬೇಕು ಅನ್ನೋ ಆಸಕ್ತಿ ನಿಮಗಿದ್ದರೆ ಇವರು ನೀವು ಸಂಪರ್ಕಿಸಬಹುದು. ಅದಕ್ಕೆ ಬೇಕಾದ ಮಾರ್ಗದರ್ಶನವನ್ನಂತೂ ಇವರು ಕೊಡ್ತಾರೆ. ಹೌದಾ?
ಓಕೆ ಸರ್, ಆಯ್ತು ಆಯ್ತು ಸರ್.
ಹೌದಾ? ಓಕೆ, ಸೊ ಇವ್ರ ಕೆಲಸ ಹೆಂಗಿದೆ ಅಂತ ಹೋಗಿ ನೋಡೋಣ. ಅಲ್ಲಿಗೆ ಬನ್ನಿ. ಅಲ್ಲಿಗೆ ಹೋಗ್ಬೋದಾ ಈಗ?
Okay sir.
ಬನ್ನಿ ಹೋಗೋಣ.